ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಕನ್ನಡ Bigg boss ಸೀಸನ್ 11 ಶುರುವಾಗಿದೆ. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಸ್ವರ್ಗ ಮತ್ತು ನರಕ ಎರಡು ಮನೆಗಳಿಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನು ಕಳಿಸಿಕೊಟ್ಟಿದ್ದಾರೆ. ಭವ್ಯ, ಯಮುನಾ, ಧನರಾಜ್ ಆಚಾರ್, ಗೌತಮಿ, ಧರ್ಮ, ಜಗದೀಶ್, ತ್ರಿವಿಕ್ರಮ್, ಹಂಸ, ಐಶ್ವರ್ಯ, ಮಂಜು ಸ್ವರ್ಗ ನಿವಾಸಿಗಳಾಗಿದ್ದರೆ ಅನುಷಾ, ಶಿಶಿರ್, ಮಾನಸ, ಗೋಲ್ಡ್ ಸುರೇಶ್, ಚೈತ್ರಾ ಕುಂದಾಪುರ, ಮೋಕ್ಷಿತ, ರಂಜಿತ್ ನರಕ ನಿವಾಸಿಗಳು. ಸ್ವರ್ಗ ನಿವಾಸಿ ಧನರಾಜ್ ಆಚಾರ್ಗೆ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮೊದಲೇ ವೇದಿಕೆಯಲ್ಲೇ ಒಂದು ದೊಡ್ಡ ಶಾಕ್ ಕಾದಿತ್ತು. ಧನರಾಜ್ ಅಕ್ಷರಶಃ ನಡುಗಿ ಹೋಗಿಬಿಟ್ಟಿದ್ರು. ಅಲ್ಲಿಂದಲೇ ಮನೆಗೆ ವಾಪಸ್ ಹೋಗಬೇಕಾಗುತ್ತೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಕಿಚ್ಚ ಸುದೀಪ್ ಕೊಟ್ಟ ಚಮಕಿಗೆ ಧನರಾಜ್ ಬೆವೆತು ಹೋಗಿದ್ರು. ಅಷ್ಟಕ್ಕೂ ಏನಾಯಿತು? ಸುದೀಪ್ ಧನರಾಜ್ ಮೇಲೆ ಮೊದಲ ದಿನವೇ ಕೋಪಿಸಿಕೊಳ್ಳಲು ಕಾರಣ ಏನು? ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಪೋರ್ಟ್ ಜೊತೆಗಿರಲಿ. ಹೌದು, ಧನರಾಜ್ ಆಚಾರ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. Social media star, reels super star, ಸದಾ ನಗುತ್ತಾ ನಗಿಸ್ತಾ ಇರೋ ವ್ಯಕ್ತಿ. ರೀಲ್ಸ್ ಮೂಲಕವೇ ನಮ್ಮನ್ನೆಲ್ಲ ನಗಿಸಿದ್ದಾರೆ. ಇವರು ಕುಟುಂಬದ ಜೊತೆ ಸೇರಿ ಮಾಡೋ ಕಾಮಿಡಿ ವಿಡಿಯೋಗಳಿಗೆ ಫೀದಾ ಆಗದೆ ಇರೋರೇ ಇಲ್ಲ. ಇವರೀಗ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಸದಾ ನಗುತ್ತಾ ನಗಿಸ್ತಾ ಇರೋ ಅವರಿಗೆ ಬಿಗ್ ಬಾಸ್ ಮನೆ ಒಳಗೆ ಹೋಗೋ ಮೊದಲೇ ಶಾಕ್ ಕಾದಿತ್ತು. ಸುದೀಪ್ ಫುಲ್ ಕ್ಲಾಸ್ ತೆಗೆದುಕೊಂಡು ಬಿಟ್ಟಿದ್ರು. ಅಕ್ಷರಶಃ ಧನರಾಜ್ ನಡುಗಿ ಹೋಗಿಬಿಟ್ಟಿದ್ರು. ಏಕೆ ಹೀಗೆ ಸುದೀಪ್ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ ಅಂತ ಅರೆಕ್ಷಣ ವೀಕ್ಷಕರು ಕೂಡ ಚಿಂತಿಸಿದ್ರು, ಅಚ್ಚರಿಗೆ ಒಳಗಾಗಿದ್ದರು. ಅಯ್ಯೋ ಪಾಪ ಧನರಾಜ್ ಅಂತ ಅದೆಷ್ಟೋ ಜನ ಅಂದುಕೊಂಡು ಬಿಟ್ಟಿದ್ರು. ಅಷ್ಟಕ್ಕೂ ಸುದೀಪ್ ಧನರಾಜ್ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದು ಏಕೆ? ಹಿಂದೆ ಧನರಾಜ್ ಮಾಡಿದ ಅದೊಂದು ವಿಡಿಯೋ ಸುದೀಪ್ ಕೋಪಕ್ಕೆ ಕಾರಣವಾಯಿತು. ಅಷ್ಟು ಮಾತ್ರವಲ್ಲ, ಬಿಗ್ ಬಾಸ್ ಬಗ್ಗೆ ಗೌರವವೇ ಇಲ್ಲದ ವ್ಯಕ್ತಿಯನ್ನೇಕೆ ಬಿಗ್ ಬಾಸ್ ಮನೆಯೊಳಗೆ ಕಳಿಸ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ ಬಿಗ್ ಬಾಸ್ ಅಂತ ಸುದೀಪ್ ಬಿಗ್ ಬಾಸನ್ನೇ ಪ್ರಶ್ನೆ ಮಾಡಿದರು ಕೂಡ. ಧನರಾಜ್ ಈ ಹಿಂದೆ ಬಿಗ್ ಬಾಸ್ನ ಸ್ಪೂಫ್ ವಿಡಿಯೋವನ್ನು ಮಾಡಿದರು. ಆ ವಿಡಿಯೋದಲ್ಲಿ ಜಗಳ ಆಡ್ತಾ ಇದ್ದರೆ TRP ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಆ ಟ್ರೋಲ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಬಿಗ್ ಬಾಸನ್ನೇ ಟ್ರೋಲ್ ಮಾಡಿದ್ರು ಧನರಾಜ್ ಆಚಾರ್. ಅದು ತಮಾಷೆಗಾಗಿ ಅಷ್ಟೇ ಆಗಿತ್ತು. ಅದೊಂದು ಮಾತು ಸುದೀಪ್ ಕೋಪಕ್ಕೆ ಕಾರಣ ಆಗಿತ್ತು. ಆ ವಿಡಿಯೋವನ್ನು ವೇದಿಕೆಯಲ್ಲಿ ಪ್ಲೇ ಮಾಡಲಾಯಿತು. ಆಗ ಸುದೀಪ್ ಧನರಾಜ್ ಅವರನ್ನು ತರಾಟೆಗೆ ತೆಗೆದುಕೊಂಡು ಬಿಟ್ಟಿದ್ರು. ಸುದೀಪ್ ಅವರ ಗಂಭೀರ ಮಾತು, ಖಡಕ್ ಲುಕ್, ಮಾತಿನ ಶೈಲಿ, ಹಾವಭಾವಕ್ಕೆ ಧನರಾಜ್ ಕಂಗಾಲಾದರು. ತಮಾಷೆಗೆ ಮಾಡಿದ್ದ ವಿಡಿಯೋ ಅದು, ಅದರಿಂದ ಬೇಜಾರಾಗಿದ್ದರೆ ಸಾರಿ ಅಂತ ಕೂಡ ಧನರಾಜ್ ಕೇಳಿದರು. ಆ ನಂತರ ಸುದೀಪ್ ಜೋರಾಗಿ ನಕ್ಕು, ನಮಗೆ ರೀಲ್ಸ್ ಮಾಡೋ ಅವಕಾಶ ಸಿಗಲ್ಲ, ಹೀಗೆ ರೀಲ್ಸ್ ಮಾಡಿದೆ ಅಂತ ಹೇಳಿದರು. ಆಗ ಧನರಾಜ್ ನಿಟ್ಟುಸಿರು ಬಿಟ್ಟು ನಿರಾಳರಾದರು. ಕೊನೆಗೆ ಧನರಾಜ್ ಅವರನ್ನು ಮನೆಯೊಳಗೆ ಕಳಿಸಿಕೊಡುವಾಗಲೂ ಸುದೀಪ್ ಆಗ ಮಾಡಿದ್ದು ತಮಾಷೆ, ಮನಸ್ಸಲ್ಲಿಟ್ಕೊಳ್ಬೇಡಿ ಅಂತ ಹೇಳಿ ವಿಶ್ ಮಾಡಿ ಕಳಿಸಿಕೊಟ್ರು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮಾಡಿ.